ಸರ್ ನಮಸ್ತೆ.
ನಮಸ್ತೆ, ಯಾರು?
ಸರ್ ನಿನ್ನೆ ಇಷ್ಟೊತ್ತಿಗೆ ಫೋನ್ ಮಾಡಿದ್ನಲ್ಲ ಮಾಗಡಿ ಕಡೆಯವರು ಅಂತೇಳಿ.
ಹಾಂ, ಏನು ವಿಚಾರ?
ಸರ್ ಅದೇನೇ ನಮ್ಮದು ಒಂದು ಸಮಸ್ಯೆ ಏನಂತ ಹೇಳಿದ್ರೆ,
ಹಾಂ
ಒಂದು ಮದುವೆ ಮಾಡ್ಕೋಬೇಕು, ನಿಮ್ಮ ಕಡೆಯಿಂದ ಯಾರನ್ನ ಇದ್ದಾರಾ ಅಂತೇಳಿ.
ಸ್ವಾಮಿ, ನಿನ್ನೆ ಹೇಳಿಲ್ವ ನಾನು, ಡೈವರ್ಸ್ ಆಗದೇ ನಮ್ಮ ಕಡೆಯಿಂದ ಯಾವುದು ಕೊಡಲ್ಲ ನಾವು ಅಂತ.
ಹೌದು. ಹ್ಞೂ ಸರ್, ಡೈವರ್ಸು ಅದು ಮಾಡೋಕ್ಕಲ್ಲ, ನಾನೇನು ಅವ್ರಿಗೆ ಕೈ ಬಿಡಲ್ಲ.
ಇಲ್ಲ, ಕೈ ಬಿಡ್ತಿರೋ ಕಾಲು ಬಿಡ್ತಿರೋ ನಂಗೆ ಬೇಕಾಗಿಲ್ಲ. ನಾನು ಹೇಳ್ತಿರೋದು ಕೇಳಿ, ನೀವು ಡೈವರ್ಸ್ ಆಗದೇ ಹೆಣ್ಣು ಕೇಳೋದು ತಪ್ಪು, ಅಪರಾಧ.
ಹ್ಞೂ. ಹಾಂ ಹಾಂ.
ಆಲ್ರೆಡಿ ಐವತ್ತು ವರ್ಷ ಆಗಿದೆ ನಿಮಗೆ.
ಹಾಂ.
ಹಾಂ,
ಹ್ಞೂ ಸ್ವಾಮಿ, ಏನು ನೀವೇ ಇದು ಮಾಡಿ ಸರ್.
ಏನು ಮಾಡಬೇಕು?
ಸರ್ ನಾನೇನು ಅವ್ರನ್ನೇನು ಕ ನನ್ನ ಕರ್ಕೊಂಬಂದು ನಾನು ಇಟ್ಕೊಂಡು ಅವ್ರಿಗೇನು ನಾನು ಕೈ ಬಿಡೋಕೆ ಹೋಗಲ್ಲ.
ಮತ್ತೆ ಇನ್ನೇನಕ್ಕೆ ಮದುವೆ ಆಗ್ತೀರಾ?
ಸರ್ ನನ್ನ ಜೀವನಕ್ಕೆ ಆಧಾರಕ್ಕೆ ಯಾರು ಹೆಂಡ್ತಿ?
ಹಾಂ, ಫಸ್ಟು ಆಧಾರ ಆಗಬೇಕು ಅಂದ್ರೆ ನೀವು ಫಸ್ಟ್ ಡೈವರ್ಸ್ ಕೊಡಬೇಕು. ಫಸ್ಟ್ ಕಟ್ಕೊಂಡು ಹೆಂಡ್ತಿಗೆ, ಕಟ್ಕೊಂಡು ಹೆಂಡ್ತಿ ಇಷ್ಟು ವರ್ಷ ಇದ್ದವಳು ಅವಳಿಗೆ ನೀವೇನು ಮಾಡಲ್ಲ ಅಂತಂದಾಗ ಈ ಹುಡುಗಿ ಮಾಡ್ತಿರೋದು ಗ್ಯಾರಂಟಿ ಏನು ಪಾಪ?
ಸರ್ ಮಾಡಿಕೊಡೋಣ, ಏನು ಬೇಕು ಅದನ್ನು.
ಹಾಂ,
ಅವರಿಗೆ ಏನು ಬೇಕು ಮಾಡಿಕೊಡೋಣಂತೆ.
ಏನು ಮಾಡ್ತೀಯಪ್ಪ?
ಏನು ಒಂದು ಸ್ವಲ್ಪ ಆ ಜಮೀನು ಅದು ಏನು ಮಾಡಿಕೊಡೋಣ ನಾವು ಎಲ್ಲನೂ.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಆಸ್ತಿ ಏನಾರು ಇದೆಯಾ? ನಿನ್ನ ನಿನ್ನ ಆಸ್ತಿ ನೀ ದುಡಿದೇನಾರು ಇದೆಯಾ?
ನನ್ನ ಆಸ್ತಿ ಇಲ್ಲ ಸರ್, ಎಲ್ಲ ನಮ್ಮ ತ
ಮತ್ತೆ ನಿಮ್ಮ ಅಪ್ಪನ ನೀನು ದಾನ ಮಾಡೋಕೆ ನಿನಗೇನು ಬಂತು ಪವರ್ ಏನು? ನಿನ್ನ ಮಕ್ಕಳಿದ್ದಾರೆ, ಅವ್ರು ಕೇಸ್ ಹಾಕ್ತಾರೆ ಅಜ್ಜನ ಆಸ್ತಿ ಮೇಲೆ.
ಹ್ಞೂ ಸರ್, ಹೌದು, ಆ ಥರ ಇದೆ.
ಹಾಂ, ಮತ್ತೆ
ಏನೋ ಒಂದು ದಾರಿ ರೀತಿ ಮಾಡಿಕೊಡಿ ಸರ್.
ಏನು ದಾರಿನಿಲ್ಲ, ಯಾವುದಿಲ್ಲ, ಬಂದು ಸುಮ್ಮನೆ ಆಶ್ರಮಕ್ಕೆ ಸೇರ್ಬಿಡು.
ಹೌದ್ರಾ?
ಹಾಂ, ಅಷ್ಟೇ.
ಇಲ್ಲೆಲ್ಲ ಅಧ್ವಾನ ಆಗೋಯ್ತದ ಸರ್ ಬಂದು ನಾನು ಕೆಲಸ.
ಏ ಅಥವಾ ಏನು ಮಾಡಿಟ್ಟಿದ್ಯಪ್ಪ? ಏನು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹಾಳಾಗತ್ತಾ ಅಥವಾ ಏನಾಗುತ್ತೆ ನೀನು ಅಲ್ಲಿದ್ದರೆ ಆಶ್ರಮಕ್ಕೆ ಬಂದರೆ?
ಮನೆ ಆಸ್ತಿ ಎಲ್ಲ ಅದೇ ಇದೆ ಸರ್.
ಅದು ನಿಮ್ಮ ಅಪ್ಪನ ತಾನೇ?
ನಮ್ಮ ಅಪ್ಪಂದಲ್ಲ, ನಮ್ಮ ತಾತಂದು.
ಹಾಂ, ನಿಮ್ಮ ತಾತ ನಿಮ್ಮ ಅಪ್ಪನೂ ಏನು ಮಾಡಿಲ್ವಾ?
ನಮ್ಮ ಅಪ್ಪಂದು ಯಾವುದಿಲ್ಲ, ನಮ್ಮ ತಾತ ಸಂಪಾದನೆ ಮಾಡಿದ್ದು.
ಅಲ್ಲ, ನಿಮ್ಮ ಅಪ್ಪನೂ ಮಾಡಲಿಲ್ಲ, ನೀನು ಮಾಡಲಿಲ್ಲ.
ಇಲ್ಲ ಇಲ್ಲ, ನಮ್ಮ ಅಜ್ಜನ್, ನಮ್ಮ ತಾತಂದು.
ಹ್ಞೂ, ಅದನ್ನೊಂದು ಇಟ್ಕೊಂಡು ಎಲ್ಲ ಆಡ್ತಾ ಇದೀಯಪ್ಪ, ಮದುವೆ ಬೇಕು ಮದುವೆ ಬೇಕು ಅಂತ. ಎಷ್ಟು ಸಲ ಫೋನ್ ಮಾಡ್ತೀಯಪ್ಪ ಮದುವೆ ಬೇಕು ಅಂತ? ನೀನೇನೋ ಮಾಡಿದ್ಯಾ, ಇವತ್ತು ಮಾಡಿದ್ಯಾ, ಏನಿದೆ ಅಂತ ಹೆಣ್ಣು ಕೊಡ್ತಾರಪ್ಪ ನಿಂಗೆ ಆಶ್ರಮದಿಂದ?
ಹ್ಞೂ ಸರ್, ನಾನೇನು ಕೈ ಬಿಡಲ್ಲ, ದುಡಿತೀನಿ ಸಾಕ್ತೀನಿ.
ಅಲ್ಲ, ನೀನು ದುಡಿತೀನಿ ಸಾಕ್ತೀನಿ, ಮತ್ತೆ ಅವು ಆ ಹುಡುಗಿ ಯಾಕೆ ಹೋದ್ಲು?
ಸರ್ ಇದೇ ಮನೆಯಲ್ಲಿ ಏನೇನೋ ಸಮಸ್ಯೆಗಳು, ಅವ್ನು ಯಾರಿಗೋ ಮದುವೆ ಮಾಡಿದೆ ಈಗ ಮೇ ತಿಂಗಳಿನಲ್ಲಿ.
ಹ್ಞೂ
ಅವನು ಅತ್ತೆನೂ ಹೆಂಡ್ತಿನೂ ಕೂಡ ಕೈಗೆ ಹಾಕೊಂಡು ಹೊರ್ಟೋಗ್ಬಿಟ್ಟ. ಏನು ಅಂತ ಹೇಳ್ಕೊಳ್ಳಿ ನಾನು, ಯಾವುದು ಅಂತ ಹೇಳ್ಕೊಳ್ಳಿ.
ಹ್ಞೂ ನೋಡೋಣ, ಈ ರೆಕಾರ್ಡಿಂಗ್ ಹಾಕಿದ್ರೆ ಯಾರಾದರೂ ಹೆಣ್ಣು ಕೊಡೋರು ಮುಂದೆ ಬರ್ತಾರ ನೋಡೋಣ, ಹಾಕ್ತೀನಿ ಇವತ್ತು, ಓಕೆನಾ?
ನೋಡಿ ಸರ್, ಏನೋ ಒಂದು ಟ್ರೈ ಮಾಡಿ ಸರ್.
ಅದಕ್ಕೆಪ್ಪ ಈಗ ನೀನು ಹೆಣ್ಣು ಕೇಳಿರೋದನ್ನ.
ಈಗ ನಾವು ಒಳ್ಳೆಯ ಅಂತ ಹೇಳಿ ಹುಡುಗನಿಗೆ ಕೊಟ್ಟು ಇಂಜಿನಿಯರಿಂಗ್ ಮಾಡೋನೆ ಇಂಜಿನಿಯರ್ ಅಂತೇಳಿ ಕೊಟ್ಟು ಮಾಡಿದೆ.
ಹ್ಞೂ
ಸಾಲ ಮಾಡಿ ಹದಿಮೂರುವರೆ ಲಕ್ಷ ಹದಿನೈದು ಲಕ್ಷನ.
ಹಾಂ, ಏನು ಕೆಲಸ ಮಾಡ್ತಿದ್ಯಪ್ಪ ನೀನು?
ಸರ್ ನಾನು ಡ್ರೈವರ್ ಕೆಲಸನೂ ಮಾಡ್ತೀನಿ, ಲಾರಿ ಡ್ರೈವರು.
ಹಾಂ
ಮತ್ತು ಜಮೀನು ಹತ್ರ ಊರ ಹತ್ರ ಕೆಲಸ ಇದ್ದಾಗ ಊರಲ್ಲಿ ಜ ಕೆಲಸನೂ ಮಾಡ್ತೀನಿ.
ಹಾಂ ಹಾಂ ಹಾಂ
ಜಮೀನು ನೋಡ್ಕೊಂಡು
ಹಾಂ
ಫ್ರೀ ಆಗಿದ್ದ ಟೈಮಲ್ಲಿ ಇಲ್ಲಿ ವ್ಯವಸಾಯ ಮುಗಿದ ಮೇಲೆ ಮತ್ತೆ
ನಿಮ್ಮ ಅಪ್ಪಗೆ ಎಷ್ಟು ಜನ ಮಕ್ಕಳು ನೀವು?
ನಾನು ಒಬ್ಬನೇ ಮಗ, ಇಬ್ಬರು ತಂಗಿದಿರು.
ಹಾಂ, ತಂಗಿದಿರು ಎಲ್ಲಿದ್ದಾರೆ?
ಒಬ್ಬರು ಚನ್ನಪಟ್ಟಣ, ಒಬ್ಬರು ಬನ್ನೇರುಘಟ್ಟ, ಬೆಂಗಳೂರು.
ಹ್ಞೂ. ಅವರಿಗೆ ಅವರಿಗೆಲ್ಲ ಆಸ್ತಿ ಕೊಟ್ಟಿದ್ಯಾ ಇಲ್ವಾ?
ಇಲ್ಲ ಸರ್, ಇನ್ನೂ ಯಾವುದು ನಾವೇನು ಡಿವೈಡ್ ಮಾಡ್ಕೊಂಡಿಲ್ಲ.
ಹಾಂ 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 ಅವ್ರು ಕೇಳಿಲ್ವಾ?
ಅವರು ಏನು ಕೇಳಿಲ್ಲ, ಅದ್ರ ಬಗ್ಗೆ ಎಲ್ಲ ಕೇಳಿಲ್ಲ. ಅವರು ಕೂಡ ನೀನು ಯಾವ್ದನ್ನ ಬೇಕಾದರೂ ಮದುವೆ ಆಗು, ನಮ್ಮದು ಸಹಾಯ ಅದೇ ಅಂತ ಹೇಳವ್ರೆ.
ಏನು ಸಹಾಯ ಮಾಡ್ತಾರಂತೆ ನಿಮ್ಮ ಮದುವೆ ಆದ್ರೆ ಅವರು?
ಅವರೇನು ಏನು ನಮ್ಮ ಆಸ್ತಿ ಬಗ್ಗೆ ಬರಲ್ಲ, ಅವರು ಚೆನ್ನಾಗವ್ರೆ ಮನೆ ಕಡೆ.
ಹಾಂ
ನೀನು ಮದುವೆ ಮಾಡ್ಕೋಬೇಕಾ ಮಾಡ್ಕೋ, ಇಲ್ಲ ಅಂದರೆ ಅವಳನ್ನೇ ಎಲ್ಲವಳೆ ಹುಡ್ಕಿ ಕರ್ಕೊಬರೋಣ ನಡಿ ಅಂತಾರೆ. ಎಲ್ಲಿ ಅಂತ ಹುಡ್ಕೋಣ?
ಹಾಂ ಹಾಂ
ಸಮುದ್ರದಲ್ಲಿ ಹೋಗಿ ನಾವು ಎಲ್ಲಿ ಅಂತ ಹುಡ್ಕೋಣ ಸರ್?
ಕಂಪ್ಲೇಂಟ್ ಕೊಡು ಹೋಗಿ, ಕಂಪ್ಲೇಂಟ್ ಕೊಟ್ಬಿಡು.
ಬೆಂಗಳೂರಲ್ಲಿ. ಹಾಂ, ಯಾ ಏನು ಸರ್, ಅವರೇ ಕಂಪ್ಲೇಂಟ್ ಎಲ್ಲ ಕೊಟ್ಟು ನನಗೆ ಎಲ್ಲ ಹೊಡ್ಸಿದ್ರು.
ನಿಂಗೆ ನಂಬರ್ ಯಾರು ಕಣ ಕೊಟ್ರು ನಂದು?
ನಂಬರು ನಿಮ್ಮದು ಮೊಬೈಲಲ್ಲಿ ಬಂದಿತ್ತು, ರಾತ್ರಿ ಹಿಂಗೆ ಮಾತಾ ನೋಡ್ಕೊಂಡು ಕೂತಿದ್ದೆ, ಆವಾಗ ನಂಬರ್ ಸಿಕ್ತು.
ಹಾಂ, ಅದ್ರಲ್ಲಿ ಹೆಣ್ಣು ಕೊಡ್ತೀವಿ ಅಂತ ಇತ್ತಾ?
ಇಲ್ಲ ಇಲ್ಲ,
ಹಾಂ, ಮತ್ತೆ
ಅದ್ಯಾರೋ ಇನ್ನೊಬ್ಬರು ಮಾತಾಡ್ತಾಯಿದ್ರು ನಿಮ್ಮ ಇದಕ್ಕೆ,
ಏನಂತ?
ನಮ್ಮ ತಮ್ಮನಿಗೆ ಬೇಕು ನೋಡಿ ಸರ್ ಅಂತೇಳಿ, ಅಯ್ಯಮ್ಮ ಯಾರೋ ಇನ್ನೊಬ್ರು ಲೇಡೀಸು.
ಹಾಂ, ತಮಗೆ ಬೇಕು ಹೆಣ್ಣು ಅಂತ ಕೇಳಿದ್ರಾ?
ಹೌದೌದು. ಅವಾಗ ನಾನು ನಿಮ್ಮ ನಂಬರನ್ನು ನಾನು ಬರ್ಕೊಂಡು, ನಾನೇನು ಅಷ್ಟೊಂದು ಎಜುಕೇಟೆಡ್ ಅಲ್ಲ ಸರ್, ಅವೆಲ್ಲ ನಾನು ಏನು ವರ್ಕ್ ಮಾಡೋಕ್ಕೆ ಬರಲ್ಲ.
ಹ್ಞೂ. ಈಗ ಕಾಡು ಬಾ ಅಂತೆ, ಊರು ಹೋಗು ಅನ್ನತ್ತೆ.
ಹಾಂ
ಈ ಟೈಮಲ್ಲಿ ಯಾಕಪ್ಪ ನಿಂಗೆ ಮದುವೆ?
ಸರ್, ಏನು ಮಾಡೋದು, ನಮ್ಮ ಜೀವನದ ರೀತಿ ಯಾರು ನೋಡ್ಕೋಬೇಕು?
ಆಶ್ರಮಕ್ಕೆ ಸೇರ್ಬಿಡು ಸುಮ್ಮನೆ.
ಹಾಂ,
ಆ ಆಸ್ತಿ ಎಲ್ಲ ನಿಮ್ಮ ತಂಗಿಯರಿಗೆ ಕೊಟ್ಬಿಡು.
ಸೇರಿಬಿಟ್ರೆ ಇಲ್ಲೆಲ್ಲ ಮನೆ ಹತ್ರ ಊರಲ್ಲೆಲ್ಲ ಅಧ್ವಾನ ಆಗೋಯ್ತದಲ್ಲ ಸರ್.
ಏ ನಿಮ್ಮ ತಂಗಿಯರು ನೋಡ್ಕೊತಾರೆ ಬಿಡು.
ತಂಗಿದಿರ ಅವ್ರು ಬರೋಲ್ಲ ಸರ್, ಅವ್ರ ಮನೆ ಕಡೆನೂ ಅದೇ ಎಲ್ಲ ಎಲ್ಲ ಎಲ್ಲನೂ ಅನುಕೂಲ ಆಗವ್ರೆ, ಅವ್ರಿಗೂ ಎಲ್ಲ ಅನುಕೂಲ ಇದೆ, ಅವರು ಬಂದು ನೋಡಲ್ಲ.
ಹಾಂ ಹ್ಞೂ
ಇವಾಗೇನೆ ಜಮೀನುಗಳೆಲ್ಲ ಏನು ಕ್ಲೀನ್ ಮಾಡಿಸಿಲ್ಲ.
ಹಾಂ
ಈಗ ನಾಳೆ ಯಾರಿಗೋ ದುಡ್ಡಿಗೆ ಹೇಳಿದ್ದೀನಿ ಮಾವಿನ ತೋಟ ಕೊಟ್ಟಿರೋರಿಗೆ, ಅವ್ರಿಗೆ ಹೇಳಿ ನಾಳೆಯಿಂದ ನಾಡ್ದಿಂದ ಎಲ್ಲ ಕ್ಲೀನ್ ಮಾಡಿಸ್ಬೇಕು.
ಹಾಂ
ಮಾವಿನ ತೋಟ ಇದೆ ಒಂದು ಮೂರು ಎಕರೆ, ಇನ್ನೊಂದು ಎರಡು ಎಕರೆ ಖಾಲಿ ಜಾಗ ಇದೆ, ಇನ್ನೊಂದು ಎಕರೆ ಇನ್ನೊಂದು ಖಾಲಿ ಜಾಗ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು.
ಹ್ಞೂ ಹಾಂ. ಕ್ಲೀನ್ ಮಾಡೋಕ್ಕೆ ನಿನ್ನ ಹತ್ರ ದುಡ್ಡಿಲ್ಲ, ನಾನು ಕರ್ಕೊಂಬಂದು ಅವಳಿಗೆ ಏನಪ್ಪ ಊಟ ಹಾಕ್ತೀನಿ ನೀನು?
ಯಾರು ಆ ಥರ ನೀವು ತಿಳ್ಕೊಳ್ಳೇಬೇಡ್ರಿ.
ಹಾಂ, ನೀನು ಹೇಳ್ದಲ್ಲ ದುಡ್ಡಿಲ್ಲ, ತೋಟ ಕ್ಲೀನ್ ಮಾಡೋಕೆ ಯಾರಿಗೂ ಹೇಳಿದ್ದೀನಿ ಅಂತೀಯ.
ಹ್ಞೂ ಸರ್, ಈಗ ನಮ್ಮದು ಬಂಡವಾಳ ಇದೆಯಲ್ಲ ಅದು ಬರ್ತದೆ.
ಏನು ಬಂಡವಾಳಿಗೆ?
ಮಾವಿನ ತೋಟ ಎಲ್ಲ ಕೊಟ್ಟಿದ್ದೀವಲ್ಲ, ಅದ್ರದ್ದು ಬಂಡವಾಳ ಇದೆ, ಬರ್ತದೆ.
ಹಾಂ ಹಾಂ.
ಈಗ ಅವ್ರನ್ನ ಕರ್ಕೊಂಬಂದು ಸಾಕಾಕೆ ನಮಗೇನು ಆ ಯೋಗ್ಯತೆ ಇಲ್ಲ ಅಂತ ಹೇಳ್ಬೇಡ್ರಿ.
ಅಲ್ಲ, ನೀನೇ ಹೇಳ್ದಲ್ಲಪ್ಪ ಈಗ
ಹ್ಞೂ
ಮಾವಿನ ತೋಟ ಕ್ಲೀನ್ ಮಾಡೋಕೆ ದುಡ್ಡಿಲ್ಲ ಯಾರಿಗೂ ಹೇಳಿದ್ದೀನಿ ಅಂದು.
ಯಾರಿಗೋ ಹೇಳಿಲ್ಲ ಸರ್, ಮಾವಿನ ತೋಟ ಕೊಟ್ಟಿರೋರ್ಗೇನೆ,
ಹ್ಞೂ ಹಾಂ
ಅವ್ರಿಗೇನೆ ಹೇಳಿದ್ದೀನಿ, ನಾಳೆ ಬರ್ತೀನಿ ಬೆಳಗ್ಗೆ ಹತ್ತು ಗಂಟೆಗೆ ಅಂದವ್ರೆ.
ಹಾಂ.
ಅದನ್ನು ತೋಟ ಕ್ಲೀನ್ ಮಾಡಿಸ್ಬೇಕು.
ಮಾಗಡಿಲ್ಲ?
ಹ್ಞೂ ಸರ್, ಮಾಗಡಿ ಪಕ್ಕ ಒಂಬತ್ತು ಕಿಲೋಮೀಟ್ರ್ ಊರು ನಮ್ಮದು.
ಓಕೆ. ಈಗ ನಿಮ್ಮ ತಂಗಿಯರಿಗೆ ಫೋನ್ ಮಾಡಕ್ಕೆ ಹೇಳು, ಯಾರ ಒಂದು ಹುಡುಗಿ ಒಳ್ಳೆ ಹುಡುಗಿ ನೋಡು, ಒಂದು ಐವತ್ತು ವರ್ಷದ್ದು.
ಹಾಂ ಸರ್, ಹುಡ್ಗೀರು ಬೇಡ ಸರ್ ನಮಗೆ.
ಅಲ್ಲ, ಆಂಟಿನೇ ಐವತ್ತು ವರ್ಷದ್ದು.
ಹಾಂ
ಹಾಂ.
ಎಲ್ಲಿ ಸರ್ ನಾನು ಎಲ್ಲಿ ಹುಡುಕ್ಲಿ? ನಿಮ್ಮ ಆಶ್ರಮದಲ್ಲಿ ಯಾರಾನ ಇದ್ದರೆ ನೀವೇ ಒಂದು ರೆಡಿ ಮಾಡಿಕೊಡ್ರಿ.
ನಾನು ಬ್ರೋಕರ್ ಅಲ್ಲ ಕಣೆ ಯೋ. ಥೂ.
ನೀವು ಆಶ್ರಮದವರೇ ಗೊತ್ತಾಯಿತು.
ಹಾಂ ಮತ್ತೆ
ಹಾಂ, ನೀವೇ ಯಾರ ಆಶ್ರಮದಲ್ಲಿ ಇದ್ದವ್ರನ್ನ ನೋಡಿರಿ.
ಹಂಗೆ ಕೊಡಕ್ಕೆ ಬರಲ್ಲಪ್ಪ, ನಮಗೆ ಸಾಕ ಪವರ್ ಮಾತ್ರ ಇರುತ್ತೆ, ನಿಂಗೆ ಮದುವೆ ಮಾಡ್ಕೊಡೋ ಪವರ್ ಇರೋಲ್ಲ.
ಹ್ಞೂ.
ಆಯ್ತಾ? ಈಗ ನೋಡಪ್ಪ, ನಿನ್ನ ಹೆಸರೇನು?
ಶಿವರಾಮ್ ಅಂತ ಸರ್.
ಶಿವ್. ನಾನೀಗ ಒಂದು ಹಾಕ್ತೀನಿ, ಶಿವರಾಮು ಮಾಗಡಿಯವರಿಗೆ ಒಂದು ಹೆಣ್ಣು ಬೇಕು ಅಂತ.
ಹಾಂ.
ನಿನ್ನ ನಂಬರ್ ಹಾಕ್ತೀನಿ, ಯಾರು ಮಾಡ್ತಾರೆ ಫೋನ್ನ.
ಹಾಂ.
ಅವಾಗ ನೀನೇ ನೀನೇ ಮಾತಾಡ್ಕ್ಯಾ.
ಹ್ಞೂ ಸರ್, ಏನೋ ಎಲ್ಪ್ ಮಾಡಿ ಸರ್.
ಆಯ್ತಾ? ಈಗ ಒಂದು ಕೆಲಸ ಮಾಡು, ಐವತ್ತು ವರ್ಷದ ಮುದುಕಿ ಕೊಡ್ತೀನಿ, ಮದುವೆ ಮಾಡ್ತೀನಿ.
ಹಾಂ
ಮೂರು ಆರು ಎಕರೆ ಮೂರು ಎಕರೆ ಅವಳ ಹೆಸರು ಬರೀತೀಯಾ?
ಸರ್, ಆರು ಎಕರೆ ಮೂರು ಎಕರೆ ಎಲ್ಲ ಮಾಡೋಕ್ಕಾಯ್ತದ? ತಂಗಿದಿರು ಬಿಡ್ತಾರಾ?
ಅವ್ರು ಚೆನ್ನಾಗಿದ್ದಾರೆ ಅಂದಿಲ್ಲ?
ಚೆನ್ನಾಗವ್ರೆ, ಆದರೂ ಬಿಡ್ತಾರಾ? ಆಸೆ ಯಾರಪ್ಪನ ಮನೆದು?
ಹ್ಞೂ.
ಹ್ಞೂ, ಬಿಡ್ತಾರಾ ಅವರು?
ಮತ್ತೆ ಪಾಪ ಬಂದವಳು ನಿನ್ನ ನಂಬಿಕೆ ಬಂದವಳು, ನಿನ್ ಗೊಟಕ್ಕಂದ್ರೆ ಅವಳ ಕತೆ ಏನಾಗಬೇಕು?
ಏನೋ ನೋಡಿ ನೀವೇ ಡಿಸೈಡ್ ಮಾಡಿ ಸರ್.
ಅಲ್ಲ ಹೇಳೋದನ್ನ ಕೇಳು, ನಿನ್ ಗೊಟಕ್ ಅಂದ್ಬಿಟ್ಟೆ ಅನ್ಕ, ಅವಳೇನು ಮಾಡಬೇಕು
ಹಾಂ. ಹೌದು
ಪಾಪ? ಆಮೇಲೆ ಇನ್ನು ಫಸ್ಟ್ನೇ ಹೆಂಡ್ತಿ ನೀನು ಡೈವರ್ಸ್ ಆಗಿಲ್ಲ, ಅವಳು ಬಂದು ಹಾಕಿ ಗುಮ್ತಾಳೆ ಹಿಡ್ಕೊಂಡು.
ಹ್ಞೂ. ಹ್ಞೂ, ಏನು ನೋಡಿ ರೆಡಿ ಮಾಡಿ ಸರ್.
ಅಲ್ಲ ಏನು ಮಾಡ್ಬೇಕು ಹೇಳು ಹೋಗ್ಲಿ.
ಏನೋ ನೀವೇ ಒಂದು ಯಾವ್ದಾರು ನಿಮ್ಮ ಆಶ್ರಮದಲ್ಲಿ ಇರೋವಂಥವನ್ನ ಒಂದಿನ ಹೆಲ್ಪ್ ಮಾಡಿರಿ.
ಏನು ಮಾಡಬೇಕು?
ಏನೋ ಮಾಡಿಕೊಡಿ ಸರ್.
ನಾನೇನೇ ಮಾಡ್ಕೊಡಕ್ಕಾಗುತ್ತೆ? ನಿನ್ನ ತಂಗಿ ನಿನ್ನ ತಂಗಿಯರಿಗೆ ಮಾತಾಡು, ಅರ್ಧ ಅರ್ಧ ಆಸ್ತಿ ಬರೀಬೇಕಂತೆ, ಮದುವೆ ಆಗೋದಾದ್ರೆ ಏನು ಮಾಡಲಿ ಅಂತ ಕೇಳು.
ನಿಮ್ಮದು ಸರ್, ಅವ್ರು ಎಲ್ಲವ್ರೆ ಅಂತ ಹುಡುಕ್ಲಿ ನಾನು ಅವೆಲ್ಲ ಕೇಳಿ ಮಾಡೋಕ್ಕೆ.
ಈಗ ತಂಗಿಯರು ಎಲ್ಲಿದಾರಂತ ಗೊತ್ತಿಲ್ವ ನಿಂಗೆ?
ಹಿಂಗಿದ್ದೀರಿದಾರೆ ಸರ್.
ಹ್ಞೂ.
ಇವರು ಈಗ ಮಕ್ಕಳು ಹೆಂಡ್ತಿ ಎಲ್ಲವ್ರೆ ಅಂತ ಹುಡುಕ್ಲಿ, ಅದು ಬೇಕಲ್ಲ ಮೈನು.
ಅವ್ರು ಬಿಡು, ಬಂದ್ರೆ ಆ ಮೂರು ಎಕರೆ ಅವ್ರಿಗೆ ಕೊಟ್ರಾಯ್ತು.
ಹ್ಞೂ
ಈ ಮೂರು ಎಕರೆ ಇವಳಿಗೆ ಬರ್ದು ಬಿಡು.
ಸರ್, ಮೂರು ಎಕರೆ ಬರೆಯೋಕ್ಕಾಯ್ತದ ಇವತ್ತಿನ ರೇಟಲ್ಲಿ? ಇಲ್ಲೆಲ್ಲ
ಮತ್ತೆ ಸುಮ್ಮನೆ ಬರ್ಬೇಕಾ ಅವಳು?
ಒಂದು ಎಕರೆ ಬರಿಬೋದು.
ಒಂದು ಎಕರೆ ಬರೀತೀಯಾ?
ಹೌದು.
ಅದು ನಿಮ್ಮ ತಂಗಿಯರು ಒಪ್ಬೇಕು ಒಪ್ತಾರಾ?
ಒಪ್ತಾರೆ ಖಂಡಿತವಾಗ್ಲೂ.
ಹಾಂ ಆಯ್ತು, ನೋಡೋಣ, ಯಾವ್ದಾರ ಮುದುಕಿ ಸಿಕ್ಕರೆ ಹುಡುಕ್ತೀನಿ ಬಿಡು.
ಸರ್, ಮುತ್ಕಿ ಪತ್ಕಿ ಆಯ್ತದೇನು ಸರ್?
ಅಲ್ಲಯ್ಯ ನೀನು ಹುಡುಗನ?
ಹುಡುಗ ಅಲ್ಲ, ನನಗೂ ನಲ್ವತ್ತೆಂಟು ವರ್ಷ ಏಜು.
ಹಾಂ, ಐವತ್ತು ವರ್ಷದ ಹುಡುಕ್ತೀನಪ್ಪ.
ಹಾಂ.
ಹಾಂ ಆಗುತ್ತಾ?
ರಾತ್ರಿನೂ ಕೂಡ ಅದನ್ನೇ ಹೇಳಿದ್ರ ನೀವು?
ನೀನು ಹತ್ತು ಸಲ ಕೇಳೋದು ಅದನ್ನೇ ಹೇಳೋದು ನಾನು.
ಹ್ಞೂ.
ಇನ್ನು ಇನ್ನು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತರ ಎರಡು ಹುಡ್ಕಕ್ಕಾಗುತ್ತಾನೆ ನಿಂಗೆ?
ಇಪ್ಪತ್ತೈದು ಬೇಡ, ಅವು ನಮಗೆ ಯಾರನ್ನ ಮಕ್ಕುಗಿತಾರೆ ಇಲ್ಲಿ ಊರಲ್ಲಿ ಜನಗಳು.
ಹಾಂ ಮತ್ತೆ
ಯಾರನ್ನ ಮಕ್ಕುಗಿಯಲ್ವರ ನಮಗೆ.
ಮತ್ತೆ ಎಷ್ಟೋ ಬೇಕಪ್ಪ?
ಒಂದು ನಲ್ವತ್ತು ವರ್ಷ ನಲ್ವತ್ತೆರಡು ವರ್ಷ ಆಗಿರಲಿ.
ಹಾಂ, ನಲವತ್ತು ನಲವತ್ತೆರಡು ವರ್ಷ ಆಗಿರ್ಬೇಕಾ?
ಹೌದು. ಒಂದು ಎಕರೆ ಜಮೀನು ಮಾಡಿಕೊಡೋಣ.
ಓಕೆ. ಹಾಂ.
ಒಂದು ಎಕರೆ ಮಾಡಿಕೊಡೋಣ ಸರ್ ಅವ್ರ ಹೆಸ್ರಿಗೆ.
ಹೌದಾ? ಆತ ನೀನು ಹೆಂಗೆ ಮಾಡ್ಕೊಡಕ್ಕಾಗತ್ತೆ ನಿಮ್ಮ ತಾತಂದು?
ಸರ್?
ನಿಮ್ಮ ತಾತಂದು ನೀನು ಹೆಂಗೆ ಮಾಡ್ಕೊಡ್ತೀಯಾ?
ನನ್ನ ತಂಗಿದಿರು ನಾನು ಸೇರಿ ಮಾಡಿಕೊಡ್ಬೋದಲ್ಲ.
ಹಾಂ, ಹಂಗೆ ಮಾಡ್ಕೊಡ್ತೀಯಾ?
ಹೌದು.
ಬಂಗಾರ ಎಲ್ಲ ಹೆಂಗೆ ಎಷ್ಟಾಗ್ತೀಯಾ?
ಸರ್?
ಬಂಗಾರ ಎಲ್ಲ ಎಷ್ಟಾಗ್ತೀಯಾ ಅವಳಿಗೆ?
ಬಂಗಾರನಾ?
ಹ್ಞೂ
ಸರ್ ಬಂಗಾರ ಏನು ಹಾಕಲ್ಲ, ನಾನೇ ಬಂಗಾರ ಅನ್ಕೊಂಬೇಕಷ್ಟೇ.
ಹ್ಞೂ
ಹ್ಞೂ, ಬಂಗಾರ ಎಲ್ಲ ಏನು ಹಾಕೋಣ ಸರ್.
ಹ್ಞೂ ನೀನೇ ನಿನ್ನನ್ನೇ ಬಂಗಾರ ಅನ್ಕೋಬೇಕು.
ಹೌದು.
ಹಾಂ
ಜೀವನ ಜೀವನ ಸಾಧಿಸ್ತೀನಿ. ಒಂದು ಚೂರು ಹೊರಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬಾರ್ದು, ಮನೇಲಿ ಇರಬೇಕು.
ಹಾಂ
ಇಲ್ಲ ಅಂದರೆ ಮನೆ ಕಡೆಗೆ ಬಂದು ಕಿರಿಕ್ ಮಾಡಿದ್ರ ನಾವೆಲ್ಲ ನಾವು ಹೊರಗಡೆ ಹೋಗಿ ಮನೆ ಮಾಡ್ತೀನಿ ನಾನು.
ಹಾಂ ಹಾಂ ಯಾರು ಬಂದು ಕಿರಿಕ್ ಮಾಡಿದ್ರೆ?
ಮಾಡ್ತೀನಿ.
ಯಾರು ಬಂದು ಕಿರಿಕ್ ಮಾಡಿದ್ರೆ?
ಯಾರು ಯಾರನ್ನ ಬಂದು ಕಿರಿಕ್ ಮಾಡಿದ್ರೆ ಮನೇನು ಬಿಟ್ಟು ಅವ್ರಿಗೇನೆ ಹೋಗ್ಬಿಟ್ಟು ನಾನು ಹೊರಗಡೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿ ಬಂದವ್ರಿಗೆ ಮೋಸ ಮಾಡೋಕ್ಕೆ ಹೋಗಲ್ಲ.
ಹಾಂ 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 ಹಾಂ
ಆ ರೀತಿಲಿ ನಾನು ಹೊರಗಡೆ ಮನೆ ಮಾಡ್ತೀನಿ, ಟೌನು ಸಿಟೀಲಿ, ಮಾಗಡಿ ಟೌನಲ್ಲೇ.
ಹಾಂ ಹಾಂ
ನಾನು ಅಲ್ಲೋಗಿ ದುಡಿಮೆ ಮಾಡಿ ಬಂದೆ ಎಮ್ಮ ಆ ಯಮ್ಮನಿಗೆ ನಾನು ಮೋಸ ಮಾಡೋಕ್ಕೆ ಹೋಗಲ್ಲ.
ಹಾಂ
ಹಾಂ
ಹಾಂ ಓಕೆಪ್ಪ, ನೋಡೋಣಪ್ಪ, ಹುಡ್ಕೋಣ, ಓಕೆನಾ?
ಒಂದು ಸಾರಿ ಏನೋ ಮಾಡಿ
ಹೋಗ್ಲಿ, ನಿನಗೋಸ್ಕರ ಆದರೂ ಬ್ರೋಕರ್ ಆಗ್ಬಿಡಂಬಿಡತ್ತಲ್ಲ ಹೋಗ್ಲಿ.
ಸರ್. ಬೇಡ ಸರ್, ಆ ರೀತಿ ತಿಳ್ಕೊಬೇಡ್ರಿ.
ಅಲ್ಲಪ್ಪ, ಮತ್ತೆ ಇನ್ನು ಹುಡುಕ್ಬೇಕಲ್ಲ, ನಮ್ಮ ಆಶ್ರಮದಲ್ಲಂತೂ ಕೊಡಕ್ಕೆ ಬರಲ್ಲ, ಎಲ್ಲರೂ ಹುಡ್ಕೋಣ.
ಹಾಂ, ಬೇಕು ಅಂದರೆ ಬನ್ನಿ ಮೈಸೂರಿಗೆ ಅಂತ ಅಂದರೆ ನಾವು ನಾನು ನಾನು ನಮ್ಮ ಇನ್ನೊಬ್ಬ ಬ್ರದರ್ ಅವರೇ ಇಬ್ಬರು ಬೇಕಾದ್ರೆ ಕೂಡ ಬರ್ತೀವಿ.
ಮೈಸೂರಿಗೆ ಬೇಡ, ಬೆಂಗಳೂರಿಗೆ ಬರ್ತೀನಿ ಬಾ.
ಬೆಂಗಳೂರಿಗೆ ಎಲ್ಲಿ ಸರ್?
ಮಾಗಡಿ ರೋಡಲ್ಲಿ ಸುಂಕದಕಟ್ಟೆಗೆ ಬರ್ತೀನಿ.
ಅಯ್ಯೋ, ಸುಂಕದಕಟ್ಟೆ ನಮ್ಮ ರೋಡೇ ಹೇಳ್ರಿ, ಮಾಗಡಿ ರೋಡು.
ಹಾಂ, ಮತ್ತೆ ನೋಡು, ಹಾಂ ಸಿಗ್ತೀನಿ, ಮಾತಾಡೋಣ ಬಿಡು, ಓಕೆನಾ?
ಹಾಂ ಹಾಂ. ಇವತ್ತು ನಾಳೆಗಾಗಲ್ಲ ಸರ್, ಇನ್ನೊಂದು ವಾರ ಇದೆ, ಎರಡು ಮೂರು ಮದುವೆಗಳಿದ್ದಾವೆ ಊರಲ್ಲಿ.
ಹಾಂ, ಆ ಮದುವೆ ಹೋಗ್ತಿಲ್ಲ, ಅಲ್ಲೆಲ್ಲ ಹುಡ್ಕಕ್ಕಾಗಲ್ವಾ?
ಇಲ್ಲಿ ಸೇ ಸರ್ ಅವೆಲ್ಲ ನಮ್ಗೆ ಇಷ್ಟ ಆಗಲ್ಲ ಸರ್. ಯಾರನ್ನ ಜನ ಏನಂತಾರೆ ನಮಗೆ.
ಮತ್ತೆ ಈಗ ಏನು ಅನ್ಕೊಂತಾರೆ?
ಈಗೆಲ್ಲೋ ನಾವು ಗೊತ್ತಿಲ್ಲದವರು, ಮುಖ ಪರಿಚಯ ಇಲ್ಲ.
ಹಾಂ
ನಿಮ್ಮ ಹತ್ರ ಆದರೂ ಇಷ್ಟು ಮಾತಾಡ್ತಾ ಇದ್ದೀನಿ.
ಹಾಂ
ನಾನು ಊರಲ್ಲಿ ಯಾರ ಹತ್ರನೂ ಇಷ್ಟು ಕೂಡ ಮಾತಾಡೋದೇ ಇಲ್ಲ.
ಹಾಂ
ಈಗ ನಮಗೆ ಜನಗಳು ಊರಲ್ಲಿ ಇನ್ನೊಂದು ಕಡೆ ಎಲ್ಲ ಗೊತ್ತಿರೋ ತಾವು ಏನಂತಾರೆ ಹೇಳ್ರಿ?
ಹ್ಞೂ ಹೌದು, ನಿಜ ನಿಜ ನಿಜ. ಆಯ್ತು, ಹುಡ್ಕೊಂಬಿಡು.
ಹೇಳ್ರಿ ನೀವು ಸತ್ಯವಾಗಿ ಹೇಳ್ರಿ, ಸತ್ಯವಾಗ್ಲೂ ನಾನು ಸತ್ಯ ಬಿಟ್ಟು ನಾನು ಹೋರಾಡಲ್ಲ.
ಆಯ್ತು ಆಯ್ತು, ಹುಡುಕ್ತೀನಿ ಹುಡುಕ್ತೀನಿ.
ಈ ಮುಂದಿನ ವಾರಕ್ಕೆ ನಾನು ಸುಂಕದಕಟ್ಟೆ.
ಓಕೆ, ಒಂದು ನಿಮಿಷ ಒಂದು ನಿಮಿಷ.